ಹೆಂಗಸರ ಎದೆಗಳು ಜೋತು ಬೀಳಲು ಕಾರಣ ಏನೆಂದು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ ಸ್ನೇಹಿತರೆ. ಕೆಲವು ಹೆಂಗಸರದ್ದು ತುಂಬಾ ಜೋತು ಬಿದ್ದಿರುತ್ತೆ. ಕೆಲವರದ್ದು ಜೋತು ಬಿದ್ದಿರುವುದಿಲ್ಲ. ಕೆಲವರಿಗೆ ಜೋತು ಬಿದ್ದರೆ ಇಷ್ಟವಾಗುವುದಿಲ್ಲ. ಗೆಳೆಯರೇ, ನಾನು ಸುಂದರವಾಗಿ ಕಾಣಬೇಕು, ಎಲ್ಲರೂ ನನ್ನನ್ನೇ ನೋಡಬೇಕು, ಎಲ್ಲರಿಗೂ ಆಕರ್ಷಣೆ ಆಗಬೇಕೆಂದು ಎಲ್ಲ ಹೆಂಗಸರು ಆಸೆ ಪಡುತ್ತಾರೆ. ಎಲ್ಲರೂ ನನ್ನನ್ನು ಹೊಗಳಬೇಕೆಂದು ಇಷ್ಟ ಪಡುತ್ತಾರೆ. ಹೆಂಗಸರು ಸುಂದರವಾಗಿ ಕಾಣಲು ಅವರ ಎದೆಯು ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಎದೆ ತುಂಬಾ ಸುಂದರವಾಗಿ ತುಂಬಾ ಟೈಟ್ ಇದ್ದರೆ ಹೆಣ್ಣಿನ ಅಂದಕ್ಕೆ ಬೆಲೆ ಸಿಗುವುದು. ಹೆಣ್ಣು ತುಂಬಾ ಆಕರ್ಷಣೆ ಆಗೋದು. ಹೀಗಿದ್ದರೆ ಮಾತ್ರ ದೇಹಕ್ಕೆ ಒಂದು ಆಕಾರ ಬರುವುದು. ಅದೇ ರೀತಿ ಎದೆ ಜೋತು ಬಿದ್ದರೆ ಹೆಂಗಸರಿಗೆ ಹೇಳಿಕೊಳ್ಳಲಾಗದ ಸಂಕಟ ಮುಜುಗರ. ಅತಿಯಾದ ನೈಟಿ ಹಾಕುವುದರಿಂದ ಹೆಂಗಸರ ಎದೆಗಳು ಜೋತು ಬೀಳಲು ಪ್ರಮುಖ ಕಾರಣವಾಗಿದೆ. ಹೆಂಗಸರು ತಮಗೆ ತುಂಬಾ ಕಂಫರ್ಟ್ ಆಗಲಿ ಅಂತ ಅತಿ ಹೆಚ್ಚು ಮನೆಯಲ್ಲಿರುವಾಗ ನೈಟಿ ಧರಿಸುತ್ತಾರೆ. ಆದರೆ ಒಳಗಡೆ ಬ್ರಾ ಹಾಕುವುದಿಲ್ಲ. ಇದರಿಂದ ತಮ್ಮ ಹಿಡಿತವನ್ನು ಕಳೆದುಕೊಂಡು ಜೋತು ಬೀಳಲು ಪ್ರಾರಂಭವಾಗುತ್ತೆ. ಹೆಂಗಸರ ಎದೆ ಜೋತು ಬೀಳಲು ಇನ್ನೂ ಮುಖ್ಯ ಕಾರಣ ಏನೆಂದರೆ ಪ್ರತಿದಿನ ಬ್ರಾ ಧರಿಸದೇ ಇರುವುದು. ತುಂಬಾ ಜನರು ಹಾಕಿಕೊಳ್ಳುವುದೇ ಇಲ್ಲ. ಇವಾಗ ಮಾರ್ಕೆಟ್ನಲ್ಲಿ ಬೇರೆ ಬೇರೆ ತರಹದ ಬ್ರಾ ಸಿಗುತ್ತೆ. ನಿಮಗೆ ಬೇಕಾದ ನಾನಾತರದ ಬ್ರಾಗಳು ಸಿಗುತ್ತೆ. ಇದರಿಂದ ನಿಮ್ಮ ಎದೆಯ ಬಿಗಿತನ ಕಾಪಾಡಿಕೊಳ್ಳಬಹುದು. ಎದೆ ಸುಂದರವಾಗಿದ್ದರೆ ಹೆಣ್ಣು ಸುಂದರವಾಗಿ ಕಾಣಲು ಪ್ರಾರಂಭಿಸುತ್ತಾಳೆ. ಹೆಂಗಸರ ಎದೆ ತುಂಬಾ ಬಿಗಿಯಾಗಿ ಹಿಡಿದಿಟ್ಟುಕೊಳ್ಳಲು ಬ್ರಾ ತುಂಬಾ ಸಹಾಯ ಮಾಡುತ್ತೆ. ಆದರೆ ಕೆಲವು ಹೆಂಗಸರು ಬ್ರಾ ಹಾಕುವುದಿಲ್ಲ. ಇದರಿಂದ ಬೇಗ ಎದೆಯು ಜೋತು ಬೀಳುತ್ತೆ. ಹೆಂಗಸರ ಎದೆ ಜೋತು ಬೀಳಲು ಇನ್ನೂ ಮುಖ್ಯ ಕಾರಣ ಏನೆಂದರೆ ಸುಸ್ತು ಎಂದು ಏನು ಕೆಲಸ ಮಾಡದೆ ಮನೆಯಲ್ಲಿ ಕುಳಿತಿರುತ್ತಾರೆ, ಅವರ ಎದೆ ಬೇಗನೆ ಜೋತು ಬೀಳುತ್ತೆ. ದಿನ ಕಳೆದಂತೆ ಅವರ ಆಕಾರ ಬದಲಾಗುತ್ತಾ ದೇಹದ ಫಿಗರ್ ಚೇಂಜ್ ಆಗಿ ಸೇಪೆ ಚೇಂಜ್ ಆಗುತ್ತೆ. ಇನ್ನೊಂದು ಬಹುಮುಖ್ಯ ಕಾರಣ ಏನೆಂದರೆ ಮನೆಯಲ್ಲಿ ಆರಾಮವಾಗಿ ಕೂತು ತಿನ್ನುತ್ತಿದ್ದರೆ ಮಹಿಳೆಯರ ಎದೆ ಬೇಗ ಜೋತು ಬೀಳುತ್ತೆ. ಕೊಬ್ಬಿನಂಶ ಜಾಸ್ತಿಯಾಗಿ ಬೇಗನೆ ಜೋಲುತ್ತೆ. ಯಾವಾಗಲೂ ಹೆಂಗಸರೆದೆ ಬಿಗಿಯಾಗಿರಬೇಕೆಂದರೆ ದಿನನಿತ್ಯ ವ್ಯಾಯಾಮ ಮಾಡಿದರೆ ಬಿಗಿಯಾಗಿರುತ್ತೆ. ಹೆಂಗಸರಿಗೆ ದಿನನಿತ್ಯ ಮನೆ ಕೆಲಸವನ್ನು ಮಾಡುವುದರಿಂದ ಅದೇ ದಿನನಿತ್ಯದ ವ್ಯಾಯಾಮ ಆಗಿ ಬಿಡುತ್ತದೆ. ಇನ್ನೊಂದು ಪ್ರಮುಖ ಕಾರಣವೇನೆಂದರೆ ಅತಿಯಾದ ನಿದ್ರೆ ಹೆಂಗಸರು ಮಾಡಿದರೆ ಎದೆ ಜೋಲಲು ಪ್ರಾರಂಭಿಸುತ್ತದೆ. ಮಹಿಳೆಯರಿಗೆ ಪೀರಿಯಡ್ ಸಮಯದಲ್ಲಿ ತುಂಬಾ ಸುಸ್ತಾಗುತ್ತೆ, ಆ ಸಮಯದಲ್ಲಿ ಹೆಚ್ಚಿನ ವಿಶ್ರಾಂತಿ ಬೇಕೆಂದು ತುಂಬಾ ವಿಶ್ರಾಂತಿ ತೆಗೆದುಕೊಳ್ಳುತ್ತಾರೆ. ಆದಷ್ಟು ಅದನ್ನು ಕಡಿಮೆ ಮಾಡಿ ದಿನನಿತ್ಯದ ಚಟುವಟಿಕೆಗಳಲ್ಲಿ ಭಾಗವಹಿಸಿ. ಆಗ ಮಾತ್ರ ದೇಹ ಬ್ಯಾಲೆನ್ಸ್ ಆಗುತ್ತೆ. ಆಗ ದೇಹದ ಎಲ್ಲ ಅಂಗಗಳು ಸರಿಯಾಗಿ ಕೆಲಸ ಮಾಡುತ್ತೆ. ಹೆಂಗಸರು ಮನೆಯಲ್ಲಿಯ ಕೆಲಸ ಮಾಡಿಕೊಂಡು ಎಲ್ಲರ ಮನಸ್ಸನ್ನು ಗೆದ್ದು ಸಂಸಾರವನ್ನು ಚೆನ್ನಾಗಿ ನಡೆಸಿಕೊಂಡು ಹೋಗಬೇಕು. ನಾವು ಹೇಳಿದಂತ ಈ ಮಾತುಗಳು ನಿಮಗೆ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ.